ಕನ್ನಡ ನೆಲದ ಪುಲ್ಲೆನಗೆ ಪಾವನ ತುಳಸಿ, ಕನ್ನಡ ನೆಲದ ನೀರು ನನಗೆ ದೇವನದಿ, ಕನ್ನಡ ನೆಲದ ಕಲ್ಲೆನಗೆ ಸಾಲಿಗ್ರಾಮ ಶಿಲೆ, ಕನ್ನಡವೇ ದೈವಮಯಿ, ಕನ್ನಡವೇ ಪ್ರಾಣಮಯಿ, ಕನ್ನಡದ ಶಬ್ದ ಮೆನಗೆ ಓಂಕಾರನಾದ, ಕನ್ನಡದ ನುಡಿಯನಗೆ ಗಾಯತ್ರಿ ಅದ್ಭುತ ಮಂತ್ರ, ಇನ್ನಾವುದೈ ಪೆರತು ಈ ಧರೆಯೊಳಗೆ ಕನ್ನಡದ ಸೇವೆಯಿಂದ ಅಧಿಕಂ, ಕನ್ನಡವೇ ದೈವಮಯಿ, ಕನ್ನಡವೇ ಪ್ರಾಣಮಯಿ ಅಂತ ಸಾಲಿ ರಾಮಚಂದ್ರ ಹೇಳ್ತಾರಲ್ಲ, ಹಾಗೆ ಬಿಜಾಪುರದ ಜನಪದ ಸಾಹಿತ್ಯವನ್ನು ಇಡೀ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಸಿಂಪಿ ಲಿಂಗಣ್ಣನವರ ಹಲಸಂಗಿ ಗೆಳೆಯರ ಈ ನೆಲದೊಳಗೆ ನಡೀತಾ ಇರುವಂತಹ ಇಪ್ಪತ್ತನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಳ್ಳೋದಕ್ಕೆ ಭಾಳ ಖುಷಿ ಅನ್ನಿಸ್ತಾ ಇದೆ. ವಿಶೇಷವಾಗಿ ಸಾಹಿತ್ಯಾಸಕ್ತರಿಂದ ತುಂಬಿ ಹೋಗಿರುವ ಕಂದಗಲ್ ರಂಗಮಂದಿರದಲ್ಲಿ ಇವತ್ತಿನ ಸಮ್ಮೇಳನದ ವೈಭವವನ್ನು ನೋಡಲಿಕ್ಕೆ ಭಾಳ ಆನಂದ ಅನಿಸ್ತಾ ಇದೆ. ನಾನು ಈ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದಾಸ ಸಾಹಿತ್ಯದ ಗೋಷ್ಠಿಯನ್ನು ಸಂಪೂರ್ಣವಾಗಿ ಅದನ್ನು ಕೇಳಿದೆ. ಭಾಳ ಆನಂದಮಯವಾದ ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ಭಾಳ ಅದ್ಭುತವಾದ ಚಿಂತನೆಗಳನ್ನು ಶೇಖ್ ಸರ್ ಅವರು ನಮಗೆ ನೀಡಿದರು. ನಂತರದಲ್ಲಿ ಡಾಕ್ಟರ್ ಆನಂದ್ ಸರ್ ಅವರು ಭಾಳ ಅದ್ಭುತವಾಗಿ ಮಹಿಪತಿ ದಾಸರ ಬಗ್ಗೆ ಚಿಂತನೆಗಳನ್ನು ಹಂಚಿಕೊಂಡ್ರು. ತದನಂತರದಲ್ಲಿ ಕನಕದಾಸರ ಕುರಿತಾಗಿ ನಮ್ಮ ಮಲ್ಲಿಕಾರ್ಜುನ್ ಮೇತ್ರಿ ಸರ್ ಅವರು ತಮ್ಮ ಚಿಂತನೆಗಳನ್ನು ಹಂಚಿಕೊಂಡ್ರು. ಇನ್ನೋರ್ವ ಮುತ್ತಿಗೆಯ ಒಬ್ಬ ಪೂಜ್ಯರು ಭಾಳ ಅದ್ಭುತವಾದ ರೀತಿಯೊಳಗೆ ಪುರಂದರದಾಸರ ಮತ್ತು ದಾಸ ಹರಿದಾಸರ ಕುರಿತಾದ ಚಿಂತನೆಗಳನ್ನು ಹಂಚಿಕೊಂಡ್ರು. ಈ ಗೋಷ್ಠಿ ಈ ಇಡೀ ಕನ್ನಡ ಈ ಇಪ್ಪತ್ತನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹಿಡಿದಂತಹ ಬಹುದೊಡ್ಡ ಸಾಕ್ಷಿಗೆ, ಅದರ ಯಶಸ್ಸಿನ ಒಂದು ಸಾಕ್ಷಿಯಾಗಿ ಈ ಗೋಷ್ಠಿ ಜರುಗಿತು ಅನ್ನೋದನ್ನು ಭಾಳ ಅತ್ಯಂತ ಸಂಭ್ರಮದಿಂದ, ಭಾಳ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಹೀಗೆ ಕನ್ನಡಿಗರನ್ನು ಕೂಡಿಸುವ, ಒಂದುಗೂಡಿಸುವ, ಅವರ ಭಾವಗಳನ್ನು ಬೆಸೆಯುವ ಇಂತಹ ಕಾರ್ಯಕ್ರಮಗಳು, ಕನ್ನಡದ ಹಬ್ಬಗಳು ಹೀಗೆ ಜರುಗ್ತಾನೆ ಇರಲಿ. ಎಲ್ಲ ಪುಸ್ತಕದ ಮಳಿಗೆಗಳು ತುಂಬ ಬಂದಿದ್ದಾವೆ. ಭಾಳ ಆಸಕ್ತರು ಇಡೀ ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದು ಇಲ್ಲಿ ನೆರಿತಾ ಇದ್ದಾರೆ. ನೋಡೋದೇ ಒಂದು ಸೌಭಾಗ್ಯ. ಕನ್ನಡದ ಚಿಂತನೆಯನ್ನೇ ಮಾಡೋದೇ, ಕನ್ನಡದ ಸಾಹಿತ್ಯದ ಕುರಿತು ಚಿಂತನೆಯನ್ನು ಮಾಡೋದು ನಿಜವಾಗ್ಲೂ ಅದು ಬಹು ಆನಂದದ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಬಯಸ್ತೇನೆ. ನಮಸ್ಕಾರಗಳು.